Karnataka crime ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಕಿಸೆ ಕತ್ತರಿಸಿ ಹಣ ಕದ್ದ ಕಳ್ಳನನ್ನು ಬಂಧಿಸುವಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಐಪಿಸಿ 379 ಕಲಂ ಪ್ರಕರಣದಲ್ಲಿ ದಿನಾಂಕ 27-10-2023ರಂದು ಲಕ್ಷ್ಮೇಶ್ವರ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುತ್ತಿದ್ದ ವ್ಯಕ್ತಿಯ ಒಳಕಿಸೆಯನ್ನು ಕತ್ತರಿಸಿ ಸುಮಾರು 1 ಲಕ್ಷ ಹಣವನ್ನು ಕದ್ದು ಪರಾರಿಯಾಗಿದ್ದ. ಹುಬ್ಬಳ್ಳಿಯ ಸೆಟ್ಲ್ಮೆಂಟ್ನ ಏರಿಯಾದ ಬಸವರಾಜ್ ತಂದೆ ತಿರುಕಪ್ಪ ಕ್ಯಾರೆಕಟ್ಟಿ ಎಂಬ 70 ವರ್ಷದ ಆರೋಪಿಯನ್ನು ಹುಬ್ಬಳ್ಳಿಯಿಂದ ಕರೆತಂದು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ವಿಚಾರಿಸಿದಾಗ ಆರೋಪಿಯು ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿರುತ್ತಾನೆ. ಕಳ್ಳನನ್ನ ಬಂಧಿಸಿ 61,000 ನಗದು ವಶಪಡಿಸಿಕೊಂಡು ಆರೋಪಿಯನ್ನು ಬಂಧಿಸುವಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗವು ಯಶಸ್ವಿಯನ್ನ ಕಾಣಿದ್ದಾರೆ. ಆರೋಪಿಯನ್ನು ಬಂಧಿಸುವಲ್ಲಿ PSI Yusuf Jumala, crime PSI VG Pawar ಮತ್ತು ಅವರು ಸಂಗಡಿಗರಾದ ASI NA Maulya, DS Nadafa, GR Gramapurohit, GM Budihal, PD Myageri, MA Shekha, MD Lamani, MB Talageri, MS Ballari, AR Kumara, CS Mattapati, DS Nadafa, G Sanjeeva Koradur, Pandurangarao, HI Kallannavar, NH Mattapati, Madhuchandra Dharwad, PM Thorata, Manju Lamani, ಚಾಲಕರಾದ ಹಪ್ಪಣ್ಣ ಲಮಾಣಿ, ತಾರಿಕೊಪ್ಪ ಇವರು ಉತ್ತಮ ಕಾರ್ಯಕ್ಕೆ ಮೇಲಾಧಿಕಾರಿಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.